ಪ್ರತಿ ವರ್ಷ ಶಿವರಾತ್ರಿಯಂದು ಮುರುಡೇಶ್ವರದಲ್ಲಿ ಅದ್ಧೂರಿ ಕಾರ್ಯಕ್ರಮ ನಡೆಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಮೀಸಲಿಡುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಮಹಾಶಿವರಾತ್ರಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು.
ಕಳೆದ ಬಾರಿ ಮುರುಡೇಶ್ವರದಲ್ಲಿ ಶಿವರಾತ್ರಿಯನ್ನ ಅದ್ಧೂರಿಯಾಗಿ ಆಚರಣೆ ಮಾಡಿದಂತೆ ಈ ಬಾರಿಯೂ ಮಹಾಶಿವರಾತ್ರಿಯನ್ನ ಆಚರಿಸಲಾಗುತ್ತಿದೆ. ನಾನು ಅಧಿಕಾರದಲ್ಲಿದ್ದರೂ ಇಲ್ಲದಿದ್ದರೂ ಪ್ರತಿವರ್ಷ ಶಿವರಾತ್ರಿಯಂದು ಮುರುಡೇಶ್ವರದಲ್ಲಿ ಇಂತಹ ಅದ್ಧೂರಿ ಕಾರ್ಯಕ್ರಮ ನಡೆಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಇಪ್ಪತ್ತೈದು ಲಕ್ಷ ಹಣ ಮೀಸಲಿಡುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಫೆಬ್ರವರಿ ಇಪ್ಪತ್ತಾರರಂದು ಮುರುಡೇಶ್ವರದಲ್ಲಿ ನಡೆಯುವ ಅದ್ಧೂರಿ ಮಹಾಶಿವರಾತ್ರಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನ ತಾಲೂಕಿನ ಆಡಳಿತ ಸೌಧದಲ್ಲಿ ನಡೆಸಲಾಯಿತು. ಈ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಮುರುಡೇಶ್ವರದಲ್ಲಿ ಮಾತ್ರ ಅದ್ಧೂರಿಯಾಗಿ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಬಾರಿ ಗೋಕರ್ಣದಲ್ಲೂ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ಸಲ ಪಂಚಲಿಂಗ ಕ್ಷೇತ್ರಗಳಾದ ಮುರುಡೇಶ್ವರ, ಮಹಾಬಲೇಶ್ವರ, ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರದಲ್ಲೂ ಅದ್ಧೂರಿ ಮಹಾಶಿವರಾತ್ರಿ ಆಚರಣೆಯ ಕುರಿತಾಗಿ ಚಿಂತಿಸುತ್ತಿದ್ದೇವೆ ಎಂದರು. ಮಾಧೋಬಾರ ಶ್ರೀ ಮುರುಡೇಶ್ವರ ದೇವಸ್ಥಾನದ ವ್ಯವಸ್ಥಾಪಕರಾದ ಮಂಜುನಾಥ್ ಶೆಟ್ಟಿ ಮಾತನಾಡಿ, ಇಪ್ಪತ್ತಾರರಂದು ವಿಶೇಷವಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ದೇವಸ್ಥಾನದ ಬಾಗಿಲು ತೆರೆದು ಪಾದಯಾತ್ರೆಯ ಮೂಲಕ ಬರುವ ಭಕ್ತರಿಗೆ ದೇವರ ದರ್ಶನದ ಅವಕಾಶ ಮಾಡಿಕೊಡಲಾಗುತ್ತದೆ. ದೇವಸ್ಥಾನದ ಆವರಣದಲ್ಲಿ ಭಕ್ತರ ಅನುಕೂಲಕ್ಕಾಗಿ ಶಾಮಿಯಾನದ ವ್ಯವಸ್ಥೆ ಮಾಡಲಾಗುತ್ತಿದೆ. ಶಿವರಾತ್ರಿಯ ಅದ್ದೂರಿ ಆಚರಣೆಗೆ ಎಲ್ಲಾ ರೀತಿಯ ಸಹಕಾರವನ್ನು ದೇವಸ್ಥಾನದ ವತಿಯಿಂದ ನೀಡಲಾಗುತ್ತದೆ ಎಂದರು. ಕಳೆದ ಬಾರಿ ಮುರುಡೇಶ್ವರ ಜಾತ್ರೆಯ ಸಂದರ್ಭದಲ್ಲಿ ಸ್ಥಳೀಯ ಆಟೋ ಚಾಲಕರು ಹಾಗೂ ಪೊಲೀಸರ ನಡುವೆ ಸ್ವಲ್ಪ ಕಸಿವಿಸಿ ಆಗಿತ್ತು. ಆದರೆ ಈ ಬಾರಿ ಆಟೋ ಎಲ್ಲಿಯವರೆಗೆ ತರಬಹುದು ಎಂಬುದನ್ನ ಮೊದಲೇ ನಿಗದಿಪಡಿಸಿ ಚಾಲಕರಿಗೆ ಮಾಹಿತಿ ನೀಡಬೇಕು. ಕ್ಷೇತ್ರದಾದ್ಯಂತ ಸಿಸಿಟಿವಿ ಅಳವಡಿಸಿ ಅದನ್ನ ನಿರ್ವಹಣೆ ಮಾಡಬೇಕು. ವಿಶೇಷವಾಗಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಕ್ಷೇತ್ರಕ್ಕೆ ಬರುವುದರಿಂದ ಅವರ ರಕ್ಷಣೆಗಾಗಿ ಮಫ್ತಿಯಲ್ಲಿ ಮಹಿಳಾ ಪೊಲೀಸರನ್ನ ನೇಮಿಸಲಾಗುತ್ತದೆ ಎಂದರು. ಇಪ್ಪತ್ತಾರರ ರಾತ್ರಿ ನಡೆಯುವ ವಿಶೇಷ ವೇದಿಕೆ ಕಾರ್ಯಕ್ರಮಕ್ಕೆ ಮಾಸ್ಟರ್ ಆನಂದ್ ಸೇರಿದಂತೆ ಪ್ರಸಿದ್ಧ ಗಾಯಕರು, ನಟರು ಬರುತ್ತಿದ್ದು, ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯಲ್ಲಿ ಅವಕಾಶ ಬೇಕಾದಲ್ಲಿ ಶುಕ್ರವಾರದ ಒಳಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವಂತೆ ನಿಯೋಜಿತ ಸಹಾಯಕ ಆಯುಕ್ತರಾದ ಕಾವ್ಯ ರಾಣಿ ಹೇಳಿದರು. ಇನ್ನುಳಿದಂತೆ ಕುಡಿಯುವ ನೀರಿನ ವ್ಯವಸ್ಥೆ, ನಿರಂತರ ವಿದ್ಯುತ್ ಸರಬರಾಜು, ಆಂಬ್ಯುಲೆನ್ಸ್ ವ್ಯವಸ್ಥೆಯ ವಿಚಾರಗಳ ಚರ್ಚೆಯಾಗಿದ್ದು, ಮುರುಡೇಶ್ವರದಲ್ಲಿ ಅದ್ದೂರಿ ಮಹಾಶಿವರಾತ್ರಿ ಆಚರಣೆಗೆ ದಿನಗಣನೆ ಪ್ರಾರಂಭವಾಗಿದೆ. ಸಭೆಯಲ್ಲಿ ಮುರುಡೇಶ್ವರದ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಎಸ್ಎಸ್ ಕಾಮತ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಡಿವೈಎಸ್ಪಿ ಮಹೇಶ್ ಕೆ ಮತ್ತಿತರರು ಹಾಜರಿದ್ದರು.
ಮತ್ತು ಅಲ್ಲಿ ತಿಂಡಿ ಮತ್ತು ವ್ಯವಸ್ಥೆ, ಟೀ ವ್ಯವಸ್ಥೆ ಎಲ್ಲ ಟ್ರಸ್ಟಿಂದನೇ, ಆರ್ ಎಂ ಶೆಟ್ಟರ್ ಟ್ರಸ್ಟಿಂದನೇ ಮಾಡಿದ್ದಾರೆ. ಕೆಲವರೆಲ್ಲ ಕೊಟ್ಟರು. ಟೋಟಲ್ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಖರ್ಚಾಯಿತು. ಎಲ್ಲ ನಾವು ಸ್ವಲ್ಪ ಹಾಕಿ ಅಂತೂ ಮುಗಿಸಿದ್ದೇವೆ. ಈ ವರ್ಷ ಹಾಗೆ ಟೂರಿಸಮಿಂದ ಒಂದು ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ಕೇಳಿದ್ದೇವೆ, ನೋಡಬೇಕು. ಇಪ್ಪತ್ತೈದು ಲಕ್ಷಕ್ಕೆ ಏನು ತೊಂದರೆ ಆಗಲಿಕ್ಕಿಲ್ಲ. ಸರ್ಕಾರದಿಂದನೂ ಮತ್ತೆ ನಿರೀಕ್ಷೆ ಇದೆ, ಒಂದು ಐವತ್ತು ಲಕ್ಷ ಕೇಳಿದ್ದೇವೆ, ಅದು ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಮತ್ತು ನಾವು ನೀವು ಎಲ್ಲರೂ ಸೇರಿ ಮಾಡುವ ಅಂದೇಳಿ ಪ್ಲ್ಯಾನ್ ಮಾಡಿದ್ದೇವೆ. ಇದು ಒಂದು ವರ್ಷ ಎರಡು ವರ್ಷಕ್ಕೆ ಸೀಮಿತವಾದದ್ದಲ್ಲ, ಇದು ಪರ್ಮನೆಂಟಾಗಿ ಪ್ರತಿ ವರ್ಷ ನಡೆಯುವಂಥದ್ದು. ಹಾಗಾಗಿ ಊರಿನವರೆಲ್ಲರೂ ಸೇರಿ ಒಂದು ಗಟ್ಟಿಯಾದ ಒಂದು ಟೀಮನ್ನು ಮಾಡಿ ನಾವು ಇಲ್ಲದೇ ಇದ್ದರೂ ಈ ಕಾರ್ಯಕ್ರಮ ನಡಿಬೇಕು, ಯಾವತ್ತೂ ಬಂದಾಗಬಾರ್ದು. ಹಾಗಾಗಿ ನಿಮ್ಗೆಲ್ಲರಿಗೂ ಕರೆದಿದ್ದೇನೆ. ಕೆಲವರಿಗೆ ಗಡ್ಬಿಡಿನೂ ಆಯಿತು, ಯಾಕೆಂದ್ರೆ ನಿನ್ನೆನೇ ಫಿಕ್ಸ್ ಆಯಿತು, ನಿನ್ನೆ ರಾತ್ರಿ ಫಿಕ್ಸ್ ಆಯಿತು. ಯಾಕೆಂದ್ರೆ ನಾಳೆ ಮತ್ತೆ ಪುನಃ ಕ್ಯಾಬಿನೆಟ್ ಇದರಿಂದ ಹೋಗಲೇಬೇಕಾಯಿತು. ಹಾಗಾಗಿ ಕಾರ್ಯಕ್ರಮಕ್ಕೋಸ್ಕರ ಮತ್ತೆ ಬಂದೆ. ಹಾಗಾಗಿ ತಾವೆಲ್ಲರೂ ಸಲಹೆ ಸೂಚನೆ ಕೊಡ್ಬೋದು, ಯಾವ ರೀತಿ ಮಾಡಬೇಕು ಏನು ಅಂದೇಳಿ. ಅಧಿಕಾರಿಗಳು ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾರೆ. ಎಲ್ಲರೂ ಸೇರಿ ನಾವು ಒಂದು ದಿವಸವನ್ನು, ಒಂದು ರಾತ್ರಿಯನ್ನು ಮುರುಡೇಶ್ವರದಲ್ಲಿ ಕಳೆಯುವ ಅಂತೇಳಿ ಯೋಚನೆ ಮಾಡಿದ್ದೇವೆ. ಅದಕ್ಕೆ ತಾವೆಲ್ಲರ ಸಹಾಯ ಸಹಕಾರ ಬೇಕು. ಇಲಾಖೆಯವರು, ಎಲ್ಲ ಇಲಾಖೆಯವರು ಸಹಾಯ ಸಹಕಾರ ಮಾಡ್ತಾರೆ. ಅಷ್ಟೇ ಮುಖ್ಯ ಊರಿನವರೆಲ್ಲರೂ ಸೇರಿ ಮಾಡುವ ಅಂತೇಳಿ ಪ್ಲ್ಯಾನ್ ಮಾಡಿದ್ದೇವೆ. ನಿಮ್ಮದೆಲ್ಲ ಸಲಹೆ ಸೂಚನೆಯನ್ನು ಕೇಳಿ ಮತ್ತೆ ಯಾವ ರೀತಿ ಮಾಡೋದು, ಅಥವಾ ಏನಾದರೂ ಚೇಂಜಸ್ ಇದ್ದರೆ ಚೇಂಜಸ್ ಮಾಡುವ, ಅಥವಾ ಏನು ಮಾಡಿದರೆ ಸರಿ ಅಂತೇಳಿ ತಾವು ಹೇಳಿದ ಹಾಗೆ ಮುರುಡೇಶ್ವರದಲ್ಲಿ ಶಿವರಾತ್ರಿಯನ್ನು ಮಾಡಲಿಕ್ಕೆ ನಾನು ರೆಡಿ ಇದ್ದೇನೆ. ಯಾವುದೇ ರೀತಿಯಲ್ಲಿ ಹಣ ಎಷ್ಟು ಖರ್ಚಾಗ್ತದೆ ಅಥವಾ ಏನು ಅಂತೇಳಿ ಯೋಚನೆ ಮಾಡೋದಿಲ್ಲ. ಯಾಕೆಂದರೆ ನಾನು ಹುಟ್ಟಿದ್ದು ಬೈಲೂರಲ್ಲಿ, ಹೊನ್ನಾವರ ತಾಲೂಕು ಮಂಕಿ ಗ್ರಾಮ. ಆದರೆ ಬೆಳೆದಿದ್ದು ನನ್ನನ್ನು ಇಲ್ಲಿವರೆಗೆ ಬಂದು ಮುಟ್ಟಿದ್ದು ಮುರುಡೇಶ್ವರ, ಅಲ್ಲಿಂದ ಪ್ರಾರಂಭ. ಹಾಗಾಗಿ ನಾವು ಯಾವತ್ತೂ ಅಲ್ಲಿ ಎಷ್ಟೇ ಮಾಡಿದರೂ ಕಡಿಮೆನೇ. ಅಷ್ಟು ನನಗೆ ಸಹಾಯ ಸಹಕಾರ ಊರಿನವರು ಮಾಡಿದ್ದಾರೆ, ದೇವರು ಮಾಡಿದ್ದಾರೆ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ.
Vismaya news, Eshwar Naik, Bhatkal.